ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Very good evening all of you. ಸಂಜೆಯ ಲೈವ್ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ರಾಜ್ಯಮಟ್ಟದ NMMS ಪರೀಕ್ಷೆ 2017 ಮತ್ತು 2016 ನಿನ್ನೆ ಇತಿಹಾಸದ ಪ್ರಶ್ನೆ ಮುಗಿಸಿದ್ವಿ. ಸಮಯ ಉಳಿದ್ರೆ ಅವನ್ನು ಕೂಡ ಕಂಪ್ಲೀಟ್ ಮಾಡೋಣ. ಎಸ್, ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಕ್ವಶನ್ ಪೇಪರ್ ಭಾಳಷ್ಟು ಪ್ರಮುಖ ಪಾತ್ರ ವಹಿಸ್ತವು. ಒಂದು ಅಧ್ಯಾಯದ ಮೇಲೆ ಏನೆಲ್ಲ ಪ್ರಶ್ನೆ ಕೇಳ್ಬೋದು, ಗರಿಷ್ಠ ರೀತಿಯಲ್ಲಿ ಎಲ್ಲ ಸಾಧ್ಯತೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದು ಹೋಗಿರೋದ್ರಿಂದ ಹಳೆಯ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಹೋದ್ರೆ ನಿಮಗೆ ಸ್ಕೋರ್ ಜಾಸ್ತಿ ಆಗುತ್ತೆ. ಎಸ್, ರಾಜ್ಯಮಟ್ಟದ NMMS ಪರೀಕ್ಷೆ 2017. ನೇರವಾಗಿ ನಾವು ಇತಿಹಾಸ ಅಂದ್ರೆ ಸಮಾಜ ವಿಜ್ಞಾನದ ಪ್ರಶ್ನೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ. ನೋಡೋಣ. 36ನೇ ಪ್ರಶ್ನೆ, ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಧಾರ್ಮಿಕ ಸಂಗತಿಗಳನ್ನು ಕುರಿತು ತಿಳಿಸುವ ಕೃತಿ. ನೋಡಿ, ಮೌರ್ಯರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯ, ಇಲ್ಲಿ ವಿದೇಶಿ ಸಾಹಿತಿಗಳು, ವಿದೇಶಿಗರು ಯಾರು ಕೃತಿಗಳನ್ನು ರಚಿಸಿದಾರೆ ಅವೆಲ್ಲ ಗಮನಕ್ಕೆ ಬರ್ಬೇಕು ನಮಗೆ. ಮೆಗಸ್ತಾನಿಸನ ಇಂಡಿಕಾ ಏನೈತಲ್ಲ, ಅದು ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಧಾರ್ಮಿಕ ಸಂಗತಿಗಳ ಕುರಿತು ತಿಳಿಸುವ ಕೃತಿಯಾಗೈತಿ. ಹಾಗಾಗಿ ಆಪ್ಷನ್ 4 ಕರೆಕ್ಟ್, ಇಂಡಿಕಾ ಸರಿಯಾದ ಉತ್ತರ. ನೆಕ್ಸ್ಟ್ 37ನೇ ಪ್ರಶ್ನೆ. ತೀರಾ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋದ್ರೆ ನಮಗೆ ಎಲ್ಲ ಕ್ವಶನ್ಸ್ ಕವರ್ ಆಗಿಲ್ಲ. ಹಾಗಾಗಿ ನೇರವಾಗಿ ಪ್ರಶ್ನೆ ಉತ್ತರ ಅಷ್ಟೇ ಡಿಸ್ಕಸ್ ಮಾಡೋಣ. ಈಗಾಗಲೇ ನೀವು ಡೀಟೇಲ್ ಪಾಠ ಓದಿರೋದ್ರಿಂದ ನೇರವಾಗಿ ಪ್ರಶ್ನೆ ಉತ್ತರ ಡಿಸ್ಕಸ್ ಮಾಡೋಣ. ಇತಿಹಾಸದ ಪಿತಾಮಹ ಹೆರೋಡೋಟಸ್ ಆದರೆ ವೈದ್ಯಶಾಸ್ತ್ರ ಪಿತಾಮಹ ಹಿಪ್ಪೋಕ್ರಟಿಸ್. Option 3 correct. Next 38ನೇ ಪ್ರಶ್ನೆ, ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು ಗುಪ್ತರ ಹಾಗೂ ವರ್ಧನರ ಪಾಠದೊಳಗೆ ಎಂಬುದನ್ನು ಪುಷ್ಟೀಕರಿಸುವ ಅಂಶ ಯಾವುದು? ಸರಿ ಉತ್ತರ ಯಾವುದಂದ್ರೆ ನಾಣ್ಯಗಳ ಮೇಲಿನ ವೀಣಾವಾದನದ ಚಿತ್ರಗಳು. ನಾಣ್ಯಗಳ ಮೇಲೆ ವೀಣೆ ವಾದನದ ಚಿತ್ರ ಇರೋದು ಸಮುದ್ರಗುಪ್ತ ಸಂಗೀತ ಪ್ರಿಯಾಗಿದ್ದನ್ನೋದಕ್ಕೆ ಒಂದು ಪುಷ್ಟಿ ಕೊಡುವಂಥ ಸಂಗತಿ. ಆಪ್ಷನ್ 1 ಕರೆಕ್ಟ್. ಇನ್ನು 39ನೇ ಪ್ರಶ್ನೆ, ಕ್ವಶನ್ ನಂಬರ್ 39.
ಪ್ರಾಗಿತಿಹಾಸ ಕಾಲಕ್ಕೆ ಸೇರಿದ ಅಂಶಗಳನ್ನು ಗುರುತಿಸಿ. ಪ್ರಾಗಿತಿಹಾಸಿಕ ಕಾಲ ಅಂದರೆ ಇತಿಹಾಸ ಪೂರ್ವ ಕಾಲ. ಕಂಚಿನ ನರ್ತಕಿಯ ಪ್ರತಿಮೆ ಮತ್ತು ಸ್ಥಾನದ ಕೊಳಗಳು, ಎಲುಬುಗಳ ಆಯುಧಗಳು ಮತ್ತು ಶಿಲೆಗಳ ಕೊಡಲಿಗಳು, ನೆಲಮನೆಗಳು ಮತ್ತು ಒಳಚರಂಡಿಗಳು, ಬೆಲೆಬಾಳುವ ಲೋಹಗಳು ಮತ್ತು ಹರಳುಗಳು. ಯಾವುದು ಸರಿ ಉತ್ತರ? ಸರಿಯಾದ ಉತ್ತರ ಅಂದರೆ ಇತಿಹಾಸ ಕಾಲ ಪೂರ್ವ ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಸರಿ ಉತ್ತರ ಅಂದ್ರೆ ಎಲುಬುಗಳ ಆಯುಧಗಳು ಮತ್ತು ಶಿಲೆಗಳ ಕೊಡಲಿಗಳು. Option 2 correct. ಮುಂದಿನ ಪ್ರಶ್ನೆ. ಎಸ್, ಹೊಯ್ಸಳ ಅರಸರ ವಿಶೇಷ ಅಂಗರಕ್ಷಕ ದಳ ಗರುಡದ ವೈಶಿಷ್ಟ್ಯತೆ ಏನು? 40ನೇ ಪ್ರಶ್ನೆ. ಎಸ್, ರಾಜನ ಮರಣದ ನಂತರ ತಾವು ಪ್ರಾಣತ್ಯಾಗ ಮಾಡುತ್ತಿದ್ದರು. ನೋಡಿ, ಇದು ಒಂದು ವಿಶೇಷ ಸಂಗತಿ. ಆಪ್ಷನ್ 1 ಕರೆಕ್ಟ್ ಇದು. ಎಸ್, ಹೊಯ್ಸಳ ಅರಸರ ವಿಶೇಷ ಅಂಗರಕ್ಷಕ ದಳ ಗರುಡದ ವಿಶಿಷ್ಟತೆ ಏನಂದ್ರೆ ರಾಜನ ಮರಣ ನಂತರ ತಾವು ಕೂಡ ಪ್ರಾಣತ್ಯಾಗ ಮಾಡ್ತಿದ್ರು. ಇದು ಇದರ ವೈಶಿಷ್ಟ್ಯತೆ. Option 1 correct. Next ಮುಂದಿನ ಪ್ರಶ್ನೆ, 41ನೇ ಪ್ರಶ್ನೆ, ಕ್ವಶನ್ ನಂಬರ್ 41. ಶಾತವಾಹನರ ಕೊನೆಯ ಅರಸ ಯಾರು? ಶಾತವಾಹನರ ಕೊನೆಯ ಅರಸ, 41ನೇ ಪ್ರಶ್ನೆ. ಶ್ರೀಮುಖ ಅಲ್ಲ, ಗೌತಮಿಪುತ್ರ ಶಾತಕರ್ಣ ಅತ್ಯಂತ ಪ್ರಸಿದ್ಧ ದೊರೆ. ಯಾರಂದ್ರೆ ಸರಿ ಉತ್ತರ Yajnashri Satakarni, option 3 correct. Next 42ನೇ ಪ್ರಶ್ನೆ. ಇತಿಹಾಸದಲ್ಲಿ ಕೃತಿಗಳು ಮತ್ತು ಕರ್ತೃ ಭಾಳ ಇಂಪಾರ್ಟೆಂಟ್. ದುರ್ಗಸಿಂಹ ಪಂಚತಂತ್ರ ಬರೆದನ, ಬಿಲ್ಲಣ ವಿಕ್ರಮಾಂಕ ದೇವಚರಿತ, ನಯಸೇನ ಧರ್ಮಾಮೃತ, ವಿಜ್ಞಾನೇಶ್ವರ ಮಿತಾಕ್ಷರ. ಹಾಗಾಗಿ ನಿಮಗೆ ಯಾವ ಎರಡು ಗೊತ್ತಿದ್ರೆ ಸಾಕು. ದುರ್ಗಸಿಂಹ ಪಂಚತಂತ್ರ ಏಕ ಎರಡು, ಎ ಎರಡು ಇರೋದು ನೋಡ್ರಿ, ಯಾವುದು ಇಲ್ಲ ಇಲ್ಲಿ, ಇದು ಒಂದೇ ಐತೆ ಆಪ್ಷನ್. ಹಾಗಾಗಿ ಆಪ್ಷನ್ 4 ಆಗುತ್ತೆ. ಅಂದರೆ ಒಂದೇ ಗೊತ್ತಿದ್ರೆ ಪೂರ್ತಿ ಉತ್ತರ ಕಂಡುಹಿಡಿಬೋದು ನೀವು. ಎಸ್, 40. ಹಾಂ, ದುರ್ಗಸಿಂಹ ಪಂಚತಂತ್ರ, ಬಿಲ್ಲಣ ಬಿ 4 ವಿಕ್ರಮಾಂಕ ದೇವಚರಿತ, ಸಿ ನಯಸೇನ 1 ಧರ್ಮಾಮೃತ, ವಿಜ್ಞಾನೇಶ್ವರ ಮಿತಾಕ್ಷರ. Option 4 correct. Next ಮುಂದಿನ ಪ್ರಶ್ನೆ.
43ನೇ, ಸಾಮ್ರಾಟ್ ಅಶೋಕ ಕಳಿಂಗ ಯುದ್ಧದ ನಂತರ ಮತ್ತೊಂದು ಯುದ್ಧ ಮಾಡದಿರಲು ನಿರ್ಧರಿಸಲು ಕಾರಣ ಏನಂತ ಕೇಳಿದ್ದಾರೆ. ಸರಿ ಉತ್ತರ ಆಲ್ರೆಡಿ ಗೊತ್ತಿದೆ ನಿಮಗೆ. ಯುದ್ಧದ ಸಾವು ನೋವು ಅವನ ಮನ ಕಲಕಿದ್ದು. ಭಯಂಕರ ಸಾವು ನೋವು ಕಂಡು ಒಂದೇ ಯುದ್ಧ ಮಾಡಿದ್ದ. ಆ ಒಂದು ಯುದ್ಧ ನೋಡಿ ಅವನಿಗೆ ಸಾವಿರಾರು ಜನ ಯುದ್ಧದಲ್ಲಿ ಸಾವು ನೋವನ್ನು ಕಂಡಿದ್ರಿಂದ ಇದು ಸರಿ ಉತ್ತರ. ಯುದ್ಧದ ಸಾವು ನೋವು ಅವನ ಮನ ಕಲಕಿದ್ದು, ಆಪ್ಷನ್ 2 ಕರೆಕ್ಟ್. ನೆಕ್ಸ್ಟ್ ಪ್ರಶ್ನೆ 44. ಕುತುಬ್ ಮಿನಾರ್ ಬಳಿ ಇರುವ ಕಬ್ಬಿಣದ ಸ್ತಂಭ ಇಂದಿಗೂ ತುಕ್ಕು ಹಿಡಿಯದೆ ನಿಂತಿದೆ. ಇದರಿಂದ ಪ್ರಾಚೀನ ಭಾರತೀಯರ ಬಗ್ಗೆ ತಿಳಿದು ಬರುವ ಅಂಶ ಏನೆಂದರೆ? ಸರಿ ಉತ್ತರ ಯಾವುದಾಗತ್ತೆ ನೋಡ್ರಿ ಇದ್ರಾಗ. ಒಳ್ಳೆಯ ಗುಣಮಟ್ಟದ ಕಬ್ಬಿಣವನ್ನು ತಯಾರಿಸುವ ಕಲೆಯನ್ನು ತಿಳಿದಿದ್ದರು ಅಂತೇಳಿ ಇದ್ರ ಮೂಲಕ ಗೊತ್ತಾಗ್ತದೆ. ಅಂದರೆ ಇನ್ನೂವರೆಗೂ ತುಕ್ಕು ಹಿಡಿಯದೆ ನಿಂತೈತೆ ಅಂದ್ರೆ ಅತ್ಯುತ್ತಮ ಗುಣಮಟ್ಟದ ಕಬ್ಬಿಣವನ್ನು ತಯಾರಿಸುವ ಕಲೆಯನ್ನು ಪ್ರಾಚೀನ ಭಾರತೀಯರು ಹೊಂದಿದ್ರಂತ ಅರ್ಥ ಆಗುತ್ತೆ. Option 1 correct. 45, question number 45. ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಚೋಳರ ಆಳ್ವಿಕೆಯಲ್ಲಿ ರಾಜ್ಯವನ್ನು ಮಂಡಲ, ನಾಡು ಹಾಗೂ ಕಂಪನಗಳಾಗಿ ವಿಂಗಡಿಸಿದೆ. ತಪ್ಪೈತಿದೆ. ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಗ್ರಾಮದ ಮುಖ್ಯಸ್ಥನನ್ನು ಪ್ರಭು ಗಾವುಂಡ, ಇದು ಸರಿ ಇದೆ. ಹಾಗಾಗಿ 45ನೇ ಪ್ರಶ್ನೆಗೆ ಎ ತಪ್ಪು, ಬಿ ಸರಿ, ಆಪ್ಷನ್ 2 ಕರೆಕ್ಟ್. ಮುಂದಿನ ಪ್ರಶ್ನೆ ಭೂಗೋಳದ್ದು. 46ನೇ ಪ್ರಶ್ನೆ, ಅತ್ಯಂತ ದೊಡ್ಡ ಖಂಡ ಏಷ್ಯಾ. ಹಾಗೆ ಅತ್ಯಂತ ದೊಡ್ಡ ಸಾಗರ ಯಾವುದಂದ್ರೆ ಪೆಸಿಫಿಕ್ ಸಾಗರ, ಆಪ್ಷನ್ 2 ಕರೆಕ್ಟ್. 47ನೇ ಪ್ರಶ್ನೆ, ಆಸ್ಟ್ರೇಲಿಯಾವನ್ನು ಸುತ್ತುವರೆದಿರುವ ಸಾಗರಗಳು ಯಾವ ಅಂತ ಕೇಳಿದ್ರು. ಆಸ್ಟ್ರೇಲಿಯಾವನ್ನು ಇವೇನು ನಮ್ಮ ಪಾಠಕ್ಕಿಲ್ಲಲ್ರಿ, ಹಂಗಿಲ್ಲಲ್ರಿ. ಕೆಲವೊಂದು ಪ್ರಶ್ನೆಗಳು ಪಾಠಕ್ಕೆ ಇಲ್ಲದೆ ಹಳೆ ಸಿಲೆಬಸ್ ಸಂಬಂಧಪಟ್ಟದ್ದು ಇರ್ತವೆ. ಕೆಲವೊಂದು ಸದ್ಯಕ್ಕೆ ನೀವು ಇಡೀ ಪಾಠ ಓದ್ದಾಗ ಗೊತ್ತ ಪಾಠದಾಗ ಅದಾವ ಇಲ್ಲ ಅನ್ನೋದು. 47ನೇ ಪ್ರಶ್ನೆ, ಆಸ್ಟ್ರೇಲಿಯಾವನ್ನು ಸುತ್ತುವರೆದ ಸಾಗರಗಳು ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಾಗರ, ಆಪ್ಷನ್ 3 ಕರೆಕ್ಟ್. ನೆಕ್ಸ್ಟ್ 48ನೇ ಪ್ರಶ್ನೆ, ಶಿಲೆಗಳಲ್ಲಿ ಮೊಟ್ಟ ಮೊದಲು ನಿರ್ಮಾಣವಾಗಿರುವ ಶಿಲೆಗಳು? ಅಗ್ನಿ ಶಿಲೆಗಳು ಸರಿ ಉತ್ತರ. ಇಗ್ನಿಯಸ್ ರಾಕ್ ಅಂತ ಕರಿತೀವಿ, ಇಗ್ನಿಯಸ್ ರಾಕ್, ಆಪ್ಷನ್ 1 ಕರೆಕ್ಟ್. ಶಿಲೆಗಳಲ್ಲಿ ಮೊಟ್ಟ ಮೊದಲು ನಿರ್ಮಾಣ ಆಗಿರೋ ಶಿಲೆಗಳು ಅಗ್ನಿಶಿಲೆಗಳು. ಇನ್ನು 49ನೇ ಪ್ರಶ್ನೆ, ಸುಂದರಬನ ರಚನೆಗೆ ಕಾರಣ? ಸುಂದರ್ಬನ್ ಅಂತ ಕರಿತೀವಿ, ಆಪ್ಷನ್ 4, ಕೆಳಕಣಿವೆ ಪಾತ್ರ, the lower course of the river Sundarban ಅಂತ ಕರಿತೀವಿ ನಾವು. 50ನೇ ಪ್ರಶ್ನೆ, ರೇಡಿಯೋ ತರಂಗಗಳನ್ನು ಪುನಃ ಭೂಮಿಯ ಕಡೆಗೆ ಪ್ರತಿಫಲಿಸಲು ಸಹಕಾರಿಯಾಗಿರುವ ವಾಯುಮಂಡಲ ಉಷ್ಣತಾ ಮಂಡಲ ಸರಿ ಉತ್ತರ. 51ನೇ ಪ್ರಶ್ನೆ. ಹಾಂ, ಆಸ್ಟ್ರೇಲಿಯಾವು ಎರಡು ವಲಯಗಳಲ್ಲಿ ಆವರಿಸಲ್ಪಟ್ಟಿದೆ, ಅವುಗಳು ಯಾವ ವಲಯ ಅಂತ ಕೇಳಿದ್ದಾರೆ. 51ನೇ ಪ್ರಶ್ನೆ. ಮೂರನೇ ಉತ್ತರ ಇದೆ ನೋಡಿ, ಉಷ್ಣ ವಲಯ ಮತ್ತು ಸಮಶೀತೋಷ್ಣ ವಲಯದಲ್ಲಿ ಆಸ್ಟ್ರೇಲಿಯಾ ಆವರಿಸಲ್ಪಟ್ಟೈತಿ. ಆಪ್ಷನ್ 3 ಕರೆಕ್ಟ್. ಇನ್ನು 52ನೇ ಪ್ರಶ್ನೆ, ಸಮಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತಗಳು ಹಾದು ಹೋಗುವ ಖಂಡ ಯಾವುದು? ಸರಿ ಉತ್ತರ ಆಪ್ಷನ್ 3 ಆಫ್ರಿಕಾ ಖಂಡ. ಇನ್ನು 53ನೇ ಪ್ರಶ್ನೆ, ಚೀನಾದ ಲೋಯಸ್ ಮೈದಾನ ರಚನೆಗೆ ಭೂ ನಗ್ನೀಕರಣ ಕರ್ತೃ ಯಾವುದು? ಸರಿ ಉತ್ತರ ಮಾರುತಗಳು. ಮಾರುತಗಳಿಂದಾಗಿ ಚೀನಾದ ಲೋಯಸ್ ಮೈದಾನ ರಚನೆಗೆ ಭೂ ನಗ್ನೀಕರಣ ಆಗಿದೆ. ಆಪ್ಷನ್ 3 ಕರೆಕ್ಟ್. ಇನ್ನು ಇಲ್ಲಿ ಉತ್ತರ ಅರ್ಧಗೋಳದಲ್ಲಿ ಪ್ರತ್ಯಾವರ್ತಿ ಮಾರುತಗಳು ಬೀಸುವುದು ಹೀಗೆ. ಸರಿ ಉತ್ತರ ಯಾವ್ದಾಗುತ್ತೆ? ಪ್ರತ್ಯಾವರ್ತಿ ಮಾರುತಗಳು cyclones in anti cyclones in northern hemisphere will be in this form. ಯಾವ ಥರ ಕಾಣ್ತಾವೆ? ಆ್ಯಂಟಿ ಸೈಕ್ಲೋನ್ಸ್ ಅಂತ ಹೇಳಿದ್ದಾರೆ. ಆಪ್ಷನ್ 4 ಕರೆಕ್ಟ್. ಇನ್ನು 55ನೇ ಪ್ರಶ್ನೆ, ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಸೇರಿಸುವ ಕಾಲುವೆ. ತುಂಬ ಈಸಿ ಪ್ರಶ್ನೆ, ಭಾಳ ಸರಿ ಕೇಳಿದ್ದಾರೆ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ 1 ಸುಯೇಜ್ ಕಾಲುವೆ. ಮೆಡಿಟೇರಿಯನ್ ಸಮುದ್ರ ಕೆಂಪು ಸಮುದ್ರವನ್ನು ಸೇರಿಸುವಂಥ ಕಾಲುವೆ. 56ನೇ ಪ್ರಶ್ನೆ, ಇವುಗಳಲ್ಲಿ ಆರ್ಥಿಕ ಕಾರ್ಯ ನೋಡ್ರಿ ಯಾವುದಾಗತ್ತೆ ಆರ್ಥಿಕ ಕಾರ್ಯ? ತಾಯಿ ಮಕ್ಕಳಿಗೆ ಊಟ ಬಡಿಸೋದು ಆರ್ಥಿಕ ಕಾರ್ಯ ಅಲ್ಲ. ನನ್ನ ಸಹೋದರಿ ನಮ್ಮ ಮನೆಯಲ್ಲಿ ಅಡುಗೆ ಮಾಡುತ್ತಿರೋದು ಅದು ಆರ್ಥಿಕ ಕಾರ್ಯ ಅಲ್ಲ. NCC ವಿದ್ಯಾರ್ಥಿಗಳು ನಮ್ಮ ಶಾಲೆ ಆವರಣ ಸ್ವಚ್ಛಗೊಳಿಸೋದು ಇದು ಕೂಡ ಪರೋಪಕಾರ ಕಾರ್ಯ. ನಮ್ಮ ಶಿಕ್ಷಕರು ಶಾಲೆಯಲ್ಲಿ ನಮಗೆ ಬೋಧಿಸುತ್ತಿರುವುದು ಆರ್ಥಿಕ ಕಾರ್ಯ ಇದೆ. ಆಪ್ಷನ್ 2 ಕರೆಕ್ಟ್. ಇನ್ನು 57ನೇ ಪ್ರಶ್ನೆ, ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆಗೆ ಒಂದು ಉತ್ತಮ ಉದಾಹರಣೆ. ಸರಿ ಉತ್ತರ ಅನುಭೋಗಿಯೇ ಸಾರ್ವಭೌಮ. ಇದು ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆಗೆ ಒಂದು ಉತ್ತಮ ಉದಾಹರಣೆ. 58ನೇ ಪ್ರಶ್ನೆ, ಪ್ರಾಚೀನ ಗ್ರೀಸ್ ದೇಶದ ನಗರ ರಾಜ್ಯಗಳ ಆಡಳಿತ ಮತ್ತು ಕಾರ್ಯವಿಧಾನಗಳನ್ನು ಅಧ್ಯಯನ ಮಾಡಿದ ಶಾಸ್ತ್ರವನ್ನು ಹೀಗೆ ಕರೆಯುತ್ತಾರೆ. 58ನೇ ಪ್ರಶ್ನೆ ರಾಜ್ಯಶಾಸ್ತ್ರ ಅಂತ ಕರಿತೇವೆ ನಾವು. ಆಪ್ಷನ್ 2 ರಾಜ್ಯಶಾಸ್ತ್ರ ಸರಿ ಉತ್ತರ. ಇನ್ನು 59ನೇ ಪ್ರಶ್ನೆ, ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗೆಗೆ ಮೊದಲ ಬಾರಿಗೆ ಚರ್ಚಿಸಿದ ಕೃತಿ ರಿಪಬ್ಲಿಕ್ ಅನ್ನುವಂಥ ಕೃತಿ, ಅರಿಸ್ಟಾಟಲ್ ಬರೆದಿರೋ ಕೃತಿ. ಇದರೊಳಗೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಕರ್ತವ್ಯಗಳ ಬಗ್ಗೆ ಮೊದಲ ಬಾರಿಗೆ ಚರ್ಚಿಸಿದ ಕೃತಿ ಯಾವುದಂದ್ರೆ ರಿಪಬ್ಲಿಕ್, ಆಪ್ಷನ್ 4 ಕರೆಕ್ಟ್. ಇನ್ನು the word public denote, ಸಾರ್ವಜನಿಕ ಎನ್ನುವ ಪದದ ಅರ್ಥ ಆಪ್ಷನ್ 2 ಸರ್ಕಾರಿ ಅಂತ ಅರ್ಥ. ಸಾರ್ವಜನಿಕ ಆಸ್ತಿ ಹಾಳು ಮಾಡಬಾರ್ದು ಅಂದರೆ ಸರ್ಕಾರಿ ಆಸ್ತಿ ಹಾಳು ಮಾಡಬಾರ್ದು ಅಂತ. ಆಪ್ಷನ್ 2 ಸರ್ಕಾರಿ ಸರಿ ಉತ್ತರ. ಇನ್ನು 61ನೇ ಪ್ರಶ್ನೆ. ಸಾರ್ವಜನಿಕ ಆಡಳಿತದ ಮಹತ್ವಕ್ಕೆ ಹೆಚ್ಚು ಸಂಬಂಧಿಸಿದ ಹೇಳಿಕೆ. ಎರಡನೇ ಹೇಳಿಕೆ ಐತೆ ನೋಡಿ, ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ನೆಕ್ಸ್ಟ್ 62ನೇ ಪ್ರಶ್ನೆ. ಡಿಸೆಂಬರ್ 10, 1948ರ ಮಹತ್ವ ಏನು? ನೋಡಿ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಎಲ್ಲ ಸದಸ್ಯ ರಾಷ್ಟ್ರಗಳು ಮಾನವ ಹಕ್ಕುಗಳನ್ನು ಸಂರಕ್ಷಿಸಬೇಕೆಂದು ವಿಶ್ವಸಂಸ್ಥೆ ನಿರ್ಧರಿಸಿತು. ಇದು ಸರಿ ಉತ್ತರ. ಮಾನವ ಹಕ್ಕುಗಳು ಅಂಗೀಕರಣಗೊಂಡ ದಿನಾಂಕ ಇದೆ ಡಿಸೆಂಬರ್ 10, 1948. ಎಲ್ಲ ಸದಸ್ಯ ರಾಷ್ಟ್ರಗಳು ಮಾನವ ಹಕ್ಕುಗಳನ್ನು ಸಂರಕ್ಷಿಸಬೇಕೆಂದು ವಿಶ್ವಸಂಸ್ಥೆ ನಿರ್ದೇಶಿಸಿತು. Option 1 correct. Next 63ನೇ ಪ್ರಶ್ನೆ. ಮಹಾನಗರ ಪಾಲಿಕೆಗಳ ಮಹಾಪೌರರ ಅಧಿಕಾರಾವಧಿ. ಮಹಾಪೌರರ ಅಧಿಕಾರಾವಧಿ ಕೇಳಿದಾರ. ಸರಿ ಉತ್ತರ ಯಾವುದಂದ್ರೆ 1 ವರ್ಷ. ಒಂದು ವರ್ಷಕ್ಕೊಮ್ಮೆ ಮಹಾಪೌರರ ಚೇಂಜ್ ಆಗ್ತಾ ಇರ್ತಾರೆ. Option 3 correct. S, 64ನೇ ಪ್ರಶ್ನೆ. ಭಾರತದಲ್ಲಿ ಕ್ಷೇತ್ರಾಧಾರಿತ ಸಾಮಾಜಿಕ ಸಂಶೋಧನೆಯನ್ನು ಜನಪ್ರಿಯಗೊಳಿಸಿದವರು ಯಾರು? MN Srinivas, option 1 correct. Next 65. ದಲಿತ ವರ್ಗದ ಎಲ್ಲ ರೀತಿಯ ಶೋಷಣೆಗಳಿಗೆ ಶಿಕ್ಷಣವೇ ರಾಮಬಾಣ ಎಂಬುದನ್ನು ಸಾಧಿಸಿ ತೋರಿಸಿದ ಮೊದಲಿಗರು. ಎಲ್ಲ ಗೊತ್ತಿರುವಂಥ ಸಂಗತಿ. ಡಾಕ್ಟರ್ BR Ambedkar ಸರಿಯಾದ ಉತ್ತರ. ದಲಿತ ವರ್ಗದ ಎಲ್ಲ ರೀತಿಯ ಶೋಷಣೆಗಳಿಗೆ ಎಜುಕೇಷನ್ನ ರಾಮಬಾಣ ಇದ್ದಂಗೆ ಅಂತೇಳಿ ಸಾಧಿಸಿ ತೋರಿಸ್ತಾರೆ ಯಾರಂದ್ರೆ ಡಾಕ್ಟರ್ BR Ambedkar. ಇನ್ನು 66ನೇ ಪ್ರಶ್ನೆ.
ಭೌತಿಕ ಸಂಸ್ಕೃತಿಗೆ ಉದಾಹರಣೆ ಕಣ್ಣಿಗೆ ಕಾಣಿಸುವ ವಸ್ತುಗಳು. ಭೌತಿಕ ಸಂಸ್ಕೃತಿ ಅಂದ್ರೆ ಫಿಸಿಕಲಿ ನಮಗೆ ಕಾಣುವಂಥವು, ಕಣ್ಣಿಗೆ ಕಾಣಿಸುವಂಥ ವಸ್ತುಗಳು ಸರಿ ಉತ್ತರ. ಮೌಲ್ಯಗಳು, ಆಲೋಚನೆ, ಚಿಂತನೆ ಇವೆಲ್ಲವೂ ಕೂಡ ಕಾಣಲಾರ್ದು, ಫಿಸಿಕಲ್ ಅಲ್ಲಿ, ಮೆಂಟಲಿ, ಇಂಟರ್ನಲಿ ಅಂತ ಇವು. ಫಿಸಿಕಲಿ ಭೌತಿಕ ಸಂಸ್ಕೃತಿ ಅಂದರೆ ಕಣ್ಣಿಗೆ ಕಾಣಿಸುವಂಥ ವಸ್ತುಗಳು. ನೆಕ್ಸ್ಟ್, ಮಾನವ ಸಮಾಜದ ವಿಕಾಸದಲ್ಲಿ ಮೊದಲನೇ ಹಂತ ಬೇಟೆ ಮತ್ತು ಆಹಾರ ಸಂಗ್ರಹಣಾ ಸಮಾಜ, ಇದು ಸರಿ ಉತ್ತರ. ಇನ್ನು 68ನೇ ಪ್ರಶ್ನೆ, ವ್ಯವಹಾರ ಎಂಬ ಪದದ ಅರ್ಥ ಯಾವುದು ಸರಿ ಉತ್ತರ? ವ್ಯವಹಾರ ಅಂದ್ರೆ ಬೀಯಿಂಗ್ ಬ್ಯುಸಿ, ಚಟುವಟಿಕೆಯಿಂದ ಇರುವುದು. ಆಪ್ಷನ್ 1 ಕರೆಕ್ಟ್. 68. 69, ಕೆಲವು ವಿಧದ ಧಾನ್ಯಗಳು, ಸಸ್ಯಗಳು ಹಾಗೂ ಪ್ರಾಣಿಗಳ ಪುನರುತ್ಪಾದನೆಯಲ್ಲಿ ತೊಡಗಿರುವ ಉದ್ಯಮಗಳನ್ನು ಹೀಗೆ ಎನ್ನುತ್ತಾರೆ. ತಳಿ ವೈಜ್ಞಾನಿಕ ಉದ್ಯಮ ಅಂತ ಕರಿತೀವಿ. Industries engaged in reproduction of different crops, plants and animals are called ತಳಿ ವೈಜ್ಞಾನಿಕ ಉದ್ಯಮ ಅಂತ ಕರಿತೀವಿ. ಆಪ್ಷನ್ 2 ಕರೆಕ್ಟ್. ಇನ್ನು 70ನೇ ಪ್ರಶ್ನೆ, ವ್ಯವಹಾರ ವಿಕಸನದ ಹಂತಗಳ ಸರಿಯಾದ ಅನುಕ್ರಮ ಜೋಡಣೆಯನ್ನು ಆಯ್ಕೆ ಮಾಡಿ. ಸರಿ ಉತ್ತರ 4 ಆಗುತ್ತೆ. ಫಸ್ಟ್ ಡಿ ಕೃಷಿ ಅಥವಾ ಬೇಸಾಯದ ಹಂತ, ಆಮೇಲೆ ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವ ಹಂತ, ಸಿ ಪಟ್ಟಣದ ಆರ್ಥಿಕ ಹಂತ, ಎ ವಸ್ತು ವಿನಿಮಯ ಹಂತ. ಆಪ್ಷನ್ 4 ಕರೆಕ್ಟ್. ಇಲ್ಲಿಗೆ 2017ರ ಸಮಾಜ ವಿಜ್ಞಾನದ ಅಷ್ಟು 35 ಪ್ರಶ್ನೆಯನ್ನು ಮುಗಿದ್ವು. ಈಗ 2016ರದ್ದು ನೋಡೋಣ. 2016ರದ್ದು ಆಲ್ರೆಡಿ ನಾವು ನಿನ್ನೆ ಇತಿಹಾಸದ ಪ್ರಶ್ನೆ ಚರ್ಚೆ ಮಾಡಿದ್ವಿ. 46ರಿಂದ ಚೆಕ್ ಮಾಡ್ತಾ ಹೋಗೋಣ. 46 ಭೂಗೋಳದಿಂದ. ಭೂಮಿಯನ್ನು ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳಗಳಾಗಿ ವಿಭಾಗಿಸುವ ಅಕ್ಷಾಂಶ ಯಾವುದು? ಎಸ್, ಸಮಭಾಜಕ ವೃತ್ತ ಅಂತ ಕರಿತೇವೆ. ನಟ್ ನಡು ಬರುತ್ತಲ್ಲ, ಉತ್ತರಾರ್ಧಗೋಳ ಬೇರೆ, ದಕ್ಷಿಣಾರ್ಧಗೋಳ ಬೇರೆ. ಆಪ್ಷನ್ 4 ಕರೆಕ್ಟ್. ಇನ್ನು ಕ್ವಶನ್ ನಂಬರ್ 47, ವಜ್ರ, ರೂಬಿ ಮತ್ತು ಎಮರಾಲ್ಡ್ಗಳನ್ನು ಹೊಂದಿರೋ ಶಿಲೆಗಳೇ ರೂಪಾಂತರ ಶಿಲೆಗಳು. ಆಪ್ಷನ್ 1 ಕರೆಕ್ಟ್. 48ನೇ ಪ್ರಶ್ನೆ, ಆರ್ಟಿಸಿಯನ್ ಬಾವಿಗಳು ಅತಿ ಹೆಚ್ಚಾಗಿ ಕಂಡುಬರುವುದು ಆಸ್ಟ್ರೇಲಿಯಾದಲ್ಲಿ ಕಂಡುಬರ್ತದೆ, ಆಸ್ಟ್ರೇಲಿಯಾ. 49ನೇ ಪ್ರಶ್ನೆ, ಗ್ರಾನೈಟ್, ಡಯೋರೈಟ್ ಮತ್ತು ಗ್ಯಾಬ್ರೋ ಶಿಲೆಗಳು ಈ ಶಿಲೆಗಳಿಗೆ ಉತ್ತಮ ಉದಾಹರಣೆಗಳಾಗಿವೆ. ಅಂತಃಸರಣ ಶಿಲೆಗಳು, ಇಂಟ್ರೂಸಿವ್ ರಾಕ್ಸ್ ಅಂತ ಕರಿತೀವಿ, ಅದು ಸರಿಯಾದ ಉತ್ತರ. ಇನ್ನು 50ನೇ ಪ್ರಶ್ನೆ, ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ಅಂತರವು ನಿಧಾನವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಕಾರಣ ಏನಂದ್ರೆ ಎಲ್ಲ ರೇಖಾಂಶಗಳು ಎರಡೂ ಧ್ರುವಗಳಲ್ಲಿ ಸಂಧಿಸ್ತವೆ. Option 1 correct. ಇನ್ನು 51ನೇ ಪ್ರಶ್ನೆ, ಇವುಗಳಲ್ಲಿ ಅಗ್ನಿ ಪರ್ವತಗಳು ಕಂಡುಬರುವ ದೇಶದೊಂದಿಗೆ ಸರಿಯಾಗಿ ಹೊಂದಿಸಲ್ಪಟ್ಟಿರುವುದು. ಸರಿ ಉತ್ತರ ಯಾವುದು? ಪೀಲಿ, ವೆಸ್ಟ್ ಇಂಡೀಸ್. 52ನೇ ಪ್ರಶ್ನೆ, ಸುನಾಮಿ ಅಲೆಗಳಾಗಲು ಮುಖ್ಯ ಕಾರಣ. ಸರಿ ಉತ್ತರ ಯಾವುದಂದ್ರೆ ಸಾಗರದ ತಳದಲ್ಲಿ ಉಂಟಾಗುವ ಭೂಕಂಪಗಳೇ ಸುನಾಮಿ ಉಂಟಾಗಲು ಕಾರಣ. Option 1 correct. 53. ಉತ್ತರ ಭಾರತ ಇರುವ ಉಷ್ಣಾಂಶದ ವಲಯ ನೋಡಿ ಎಲ್ಲಿ ಬರುತ್ತದೆ? ಆಪ್ಷನ್ 2 ಉತ್ತರಾರ್ಧ ಸಮಶೀತೋಷ್ಣ ವಲಯ, ಆಪ್ಷನ್ 2 ಕರೆಕ್ಟ್. ನೆಕ್ಸ್ಟ್ 54ನೇ ಪ್ರಶ್ನೆ, ಉಷ್ಣತಾಮಂಡಲ ಥರ್ಮೋಸ್ಫಿಯರ್ ಅನಿಲದ ಅಣುಗಳು ಅಯಾನುಗಳಾಗಿ ಪರಿವರ್ತನೆ ಹೊಂದಲು ಕಾರಣ. ಸರಿ ಉತ್ತರ ಅಲ್ಲಿನ ಅತಿ ಉಷ್ಣತೆಯಿಂದ. 55, ಅತ್ಯಂತ ಅತಿ ದೊಡ್ಡ ಅಕ್ಷಾಂಶವು ಯಾವುದಂತ ಕೇಳಿದ್ದಾರೆ. ತುಂಬ ಸುಲಭ ಪ್ರಶ್ನೆ. ಸಮಭಾಜಕ ವೃತ್ತ ಅಂದ್ರೆ ಅತ್ಯಂತ ಉದ್ದ ಇರ್ತದೆ, ಅತಿ ದೊಡ್ಡ ಅಕ್ಷಾಂಶ. Option 1 correct. 56, ಆಸ್ಟ್ರೇಲಿಯಾದ ಪೂರ್ವಕ್ಕಿರುವ ಸಾಗರ. ಸರಿ ಉತ್ತರ ಆಪ್ಷನ್ 4 ಪೆಸಿಫಿಕ್ ಸಾಗರ. 57ನೇ ಪ್ರಶ್ನೆ, ಇವುಗಳಲ್ಲಿ ಮುಗಿದು ಹೋಗುವ ಸಂಪನ್ಮೂಲಗಳು ಯಾವುದಂದ್ರೆ ಚಿನ್ನ ಮುಗಿದು ಹೋಗುವ ಸಂಪನ್ಮೂಲ. ಆಮ್ಲಜನಕ, ಸೌರಶಕ್ತಿ, ನೀರೆಲ್ಲ ಸ್ವಾಭಾವಿಕವಾಗಿ ಸಿಗುವಂಥವು. ಇದು ಮುಗಿದು ಹೋಗುವಂಥ ಸಂಪನ್ಮೂಲ. ಹಾಗಾಗಿ ಆಪ್ಷನ್ 1 ಕರೆಕ್ಟ್. ನೆಕ್ಸ್ಟ್ 58, ಪಾಲಿಟಿಕ್ಸ್ ಎಂಬ ಪದ ಉತ್ಪತ್ತಿಗೊಂಡ ಗ್ರೀಕ್ ಪದ ಯಾವುದು? ಆಪ್ಷನ್ 3 ಪೊಲೀಸ್, ಪೊಲೀಸ್ ಅಂತ ಕರಿತೀವಿ. Option 3 police. Politics ಎಂಬ ಪದ ಈ ಪೊಲೀಸ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. Option 3 correct. 59, ಆಧುನಿಕ ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಾಮಾನ್ಯವಾಗಿ ಅನುಭವಿಸುವನೇ ಪೌರ ಎಂದು ವ್ಯಾಖ್ಯಾನಿಸಿದವರು ವ್ಯಾಟೆಲ್ ಅದನ್ನು ವ್ಯಾಖ್ಯಾನ ಮಾಡಿದ್ದಾರೆ.
ಭಾರತದ ಪೌರತ್ವವನ್ನು ಕಳೆದುಕೊಳ್ಳುವ ಕಾರಣಗಳು, ಸರಿ ಉತ್ತರ ಯಾವುದು? ನೋಡಿಲ್ಲಿ, ಪರಿತ್ಯಾಗ, ನೆಕ್ಸ್ಟ್ ಅಂತ್ಯಗೊಳ್ಳುವಿಕೆ, ಪದಚ್ಯುತಿ, ಇವು ಮೂರು ಕರೆಕ್ಟ್ ಆಗ್ತವೆ. ಪರಿತ್ಯಾಗ, ನೆಕ್ಸ್ಟ್ ಅಂತ್ಯಗೊಳ್ಳುವಿಕೆ, ನೆಕ್ಸ್ಟ್ ಪದಚ್ಯುತಿ, ಆಪ್ಷನ್ 2 ಕರೆಕ್ಟ್. ನೆಕ್ಸ್ಟ್ 61. ಈ ಕೆಳಗಿನ ಒಂದು ಹೇಳಿಕೆ ಮತದಾರನ ಛಾಯಾಪ್ರತಿಯ ಗುರುತಿನ ಚೀಟಿ ವೈಶಿಷ್ಟ್ಯವಲ್ಲ, ಎಪಿಕ್ನ ವೈಶಿಷ್ಟ್ಯವಲ್ಲ ಅಂತ ಹೇಳಿದ್ದಾರೆ. 61, ತನಗೆ ಅನುಕೂಲತೆ ಇರುವ ಎಲ್ಲ ಸ್ಥಳಗಳಲ್ಲಿ ಇದರಿಂದ ಮತದಾನ ಮಾಡಲು ಅವಕಾಶವಿದೆ, ವೈಶಿಷ್ಟ್ಯ ಅಲ್ಲ. ಇದು ಅಲ್ಲ, ಇದು ಚುನಾವಣಾ ಆಯೋಗದಿಂದ ನೀಡಲ್ಪಟ್ಟಿದೆ, ಇದು ವೈಶಿಷ್ಟ್ಯ. ಅನ್ಯ ವ್ಯಕ್ತಿ ಮತದಾನ ಮಾಡೋ ಪ್ರಕ್ರಿಯೆಯನ್ನು ತಡೆಯೋದು ಸರಿ. ಮತದಾರನ ಗುರುತಿಸುವಿಕೆ ಪುರವಾಗಿ ಬಳಕೆ ಸರಿ. ತನಗೆ ಅನುಕೂಲತೆ ಇರುವ ಎಲ್ಲ ಸ್ಥಳಗಳಲ್ಲಿ ಇದರಿಂದ ಮತದಾನ ಮಾಡಲು ಅವಕಾಶ ಇದೆ, ಹಾಗೆಲ್ಲ ಇರೋದಿಲ್ಲ. ಎಪಿಕ್ ಕಾರ್ಡ್ ನಿಮ್ಮದು ವೋಟರ್ ಲಿಸ್ಟ್ ಎಲ್ಲಿರ್ತೈತೆ ಅಲ್ಲೇ ಹೋಗಿ ವೋಟ್ ಮಾಡ್ಬೇಕಾಕೈತೆ. ಹಾಗಾಗಿ ಇಲ್ಲಿ ಎಲ್ಲಿ ಅನುಕೂಲ ಐತೆ ಅಲ್ಲೆಲ್ಲ ವೋಟ್ ಮಾಡೋಕ್ಕೆ ಬರೋದಿಲ್ಲ, ಇದು ವೈಶಿಷ್ಟ್ಯ ಅಲ್ಲ, ಆಪ್ಷನ್ 2. ನೆಕ್ಸ್ಟ್ 62, ಸ್ಥಳೀಯ ಸ್ವಯಂ ಸರ್ಕಾರಗಳ ಕಾರ್ಯಗಳು ಯಾವುದು ಸರಿ? ಸ್ವಚ್ಛತೆ ಮತ್ತು ನಿರ್ಮಲೀಕರಣ, ತನ್ನ ವ್ಯಾಪ್ತಿ ಆಸ್ತಿ ರಕ್ಷಣೆ, ರಾಜ್ಯದ ಮುಂಗಡ ಪತ್ರ ತಯಾರಿಕೆ, ಕಾಲೇಜು ಶಿಕ್ಷಣದ ಕಾರ್ಯಕ್ರಮ ಪ್ರೋತ್ಸಾಹಿಸೋದು. ಸ್ವಲ್ಪ ಎಲ್ಲ ಉತ್ತರನೂ ಸರಿನ ಅನ್ನಿಸ್ತವು. ಹಾಗಾಗಿ ಇಲ್ಲಿ ನಿಖರವಾಗಿ ಉತ್ತರ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರಿ ಕೀ ಆನ್ಸರ್ ಒಳಗೆ ಸ್ಟಾರನ್ನು ಇಟ್ಟಿದ್ದಾರೆ ಅವರು. ಹಾಗಾಗಿ ಇದನ್ನು ಅಲ್ಲಿಗೆ ಬಿಡೋಣ, ತೀರಾ ನಿಖರತೆ ಇಲ್ಲದೆ ಇದ್ದಲ್ಲಿ. ನೆಕ್ಸ್ಟ್ 63, ನೌಕರಶಾಹಿ ಮತ್ತು ಕ್ರಿಶ್ಚಿಯನ್ ಧರ್ಮ ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನ ಮಾಡಿದ ಸಮಾಜಶಾಸ್ತ್ರಜ್ಞ ಮ್ಯಾಕ್ಸ್ ವೆಬರ್ ಸರಿ ಉತ್ತರ. ಎಸ್, ಅತಂತ್ರ ವಿಧಾನಸಭೆ ಎಂದರೆ ಯಾವುದಂದ್ರೆ ಯಾವ ಪಕ್ಷಕ್ಕೂ ಸರ್ಕಾರ ರಚನೆಗೆ ಬೇಕಿರೋ ಸ್ಪಷ್ಟ ಬಹುಮತ ಇಲ್ಲದೇ ಇದ್ರೆ ಅದನ್ನು ಅತಂತ್ರ ವಿಧಾನಸಭೆ ಅಂತ ಕರಿತೀವಿ. ಅಂಥ ಸಂದರ್ಭದಲ್ಲಿ ಎರಡು ಪಕ್ಷಗಳು ಒಗ್ಗೂಡಿ ಮೈತ್ರಿ ಸರ್ಕಾರವನ್ನು ರಚನೆ ಮಾಡ್ತವೆ. ನಮ್ಮ ರಾಜ್ಯದಲ್ಲಿ ಕೂಡ 2007-8ರ ಮೈತ್ರಿ ಸರ್ಕಾರ ಆಗಿತ್ತು. ಅದನ್ನು ನೀವು ಉಲ್ಲೇಖ ಮಾಡ್ಬೋದು ಇಲ್ಲಿ. ಅತಂತ್ರ ವಿಧಾನಸಭೆ ಅಂದರೆ ಯಾವುದೇ ಒಂದು ಪಕ್ಷಕ್ಕೆ ಸಂಪೂರ್ಣ ಬಹುಮತ ಬರದೇ ಇರೋದು. ಆಪ್ಷನ್ 3 ಕರೆಕ್ಟ್. 65, ಶ್ರಮ ವಿಭಜನೆಯ ಅಗತ್ಯ ಇರುವುದು? ಸರಿ ಉತ್ತರ ಕೈಗಾರಿಕಾ ಸಮಾಜದಲ್ಲಿ. ಫ್ಯಾಕ್ಟ್ರಿ ಒಳಗೆಲ್ಲ ಅಲ್ಲಿ ಭಾಳಷ್ಟು ಜನ ವರ್ಕರ್ಸ್ ಬೇಕಾಗ್ತೈತಿ. ಡಿವಿಷನ್ ಆಫ್ ಲೇಬರ್ ಅಂತ ಕರಿತೇವೆ ನಾವು. ಒಂದೊಂದು ಕೆಲಸಕ್ಕೆ ಒಂದಿಷ್ಟು ಲೇಬರ್. ಕೈಗಾರಿಕಾ ಸಮಾಜದಲ್ಲಿ ಸರಿ ಉತ್ತರ. ಇನ್ನು 66ನೇ ಪ್ರಶ್ನೆ, ಪಶುಪಾಲನಾ ಸಮಾಜದ ಗುಣಲಕ್ಷಣಗಳಲ್ಲಿ ಒಂದು. ಸರಿ ಉತ್ತರ ಗಾತ್ರದಲ್ಲಿ ದೊಡ್ಡದಾಗಿ. One of the features of cattle rearing society. Option 1 correct. ಇನ್ನು 67ನೇ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿಯ ಸಮಸ್ಯೆಗಳು. ಮೌಲ್ಯದ ಅಳತೆ ಸಮರ್ಪಕವಾಗಿದೆ, ವಸ್ತುಗಳ ವಿಭಜಿಸುವ ಕೊರತೆ. ಯಾವುದು ಸರಿಯಾಗುತ್ತಂದ್ರೆ ಇಲ್ಲಿ ಬಿ ಮತ್ತು ಸಿ, ವಸ್ತುಗಳ ವಿಭಜಿಸುವ ಕೊರತೆ, ಬಯಕೆಗಳ ಮರು ಹೊಂದಾಣಿಕೆ ಕೊರತೆ. ಆಪ್ಷನ್ 3, ಬಿ ಮತ್ತು ಸಿ ಕರೆಕ್ಟ್. 68ನೇ ಪ್ರಶ್ನೆ, ಭಾರತೀಯ ಷೇರು ಮಾರುಕಟ್ಟೆಗಳನ್ನು ನಿಯಂತ್ರಿಸುವ ವ್ಯವಸ್ಥೆ ಯಾವುದಂದ್ರೆ? ಸರಿ ಉತ್ತರ SEBI, Central Exchange Board of India ಅಂತ ಕರಿತೇವೆ ನಾವು. Security Exchange Board of India, ಹಾಂ, Security Exchange Board of India ಅಂತ ಕರಿತೇವೆ, ಸೆಬಿ. ಆಪ್ಷನ್ 1 ಕರೆಕ್ಟ್. 69, ಸಗಟು ವ್ಯಾಪಾರಕ್ಕೆ ಸೂಕ್ತವಲ್ಲದ ಒಂದು ವಿಷಯವೆಂದರೆ? ವಸ್ತುಗಳನ್ನು ಪುನರ್ರಫ್ತು ಮಾಡುತ್ತಾರೆ, ಇದು ಸೂಕ್ತವಲ್ಲದ ವಿಷಯ. ಇನ್ನು 70ನೇ ಪ್ರಶ್ನೆ, ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದ ಸಮಾಜಶಾಸ್ತ್ರಜ್ಞ? 2, ಹರ್ಬರ್ಟ್ ಸ್ಪೆನ್ಸರ್, ಇದು ಸರಿ ಉತ್ತರ. ಒಟ್ಟಾರೆಯಾಗಿ 35 ಪ್ಲಸ್ 25, ಒಂದು 60 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಚರ್ಚೆ ಅಂದರೆ ಜಸ್ಟ್ ಕ್ವಶನ್ ಆನ್ಸರ್ ಅಷ್ಟೇ ಡಿಸ್ಕಸ್ ಮಾಡಿದ್ವಿ. ಇವಿಷ್ಟು ಗಮನದಲ್ಲಿಟ್ಕೊಂಡು ಮತ್ತೊಮ್ಮೆ ಯಾವ ಪಾಠ ಡೌಟ್ ಐತೆ ಅನ್ನೋಷ್ಟು ಓದ್ರಿ. ನಾಳೆ ಬೆಳಗ್ಗೆ 6:15ಕ್ಕೆ GMAT live class ಇರ್ತೈತಿ. ನೀವೇನು ಕ್ಯಾಲೆಂಡ್ರು ಅಥವಾ ಗಡಿಯಾರದ್ದು ಒಂದಿಷ್ಟು ಸಮಸ್ಯೆ ನೋಡೋಣ, ಅದನ್ನು ಡೌಟ್ ಕೇಳಾಕತ್ತೀರಿ. ಮಧ್ಯಾಹ್ನದ ಲೈವ್ ಕ್ಲಾಸ್ನಲ್ಲಿ ಜಾಗ್ರಫಿ ಸಂಬಂಧಪಟ್ಟದ್ದು ಯಾವ್ದಾರು ಒಂದು ಪಾಠ, ಲಿಥೋಸ್ಪಿಯರ್ ಹೇಳಾಕತ್ತೀರಿ ಭಾಳ ಜನ, ನೋಡೋಣ, ಸಾಧ್ಯ ಆದ್ರೆ ಅದನ್ನು ಮಾಡೋಣ ಅಂತ. ಇವತ್ತು ಮತ್ತು ನಾಳೆ ದೀಡ್ ದಿನ ಮಾತ್ರ ಬಾಕಿ ಐತಿ, ಒಂದಿನ ಮಾತ್ರ. ಚೆನ್ನಾಗಿ ಮ್ಯಾಕ್ಸಿಮಮ್ ಸ್ಟಡಿ ಮಾಡಿರಿ. ನಾಳೆ ಬೆಳಗಿನ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು.